ಮತ್ತೇನು ಗೊತ್ತುಂಟ? ಮಾನ್ಯ ಮಾಜಿ ಸಭಾಪತಿಗಳು, ಮಾಜಿ ಶಾಸಕರಾದ ಶ್ರೀನಿವಾಸ ಶೆಟ್ಟರು, ಹಾಲಿ ಶಾಸಕರಾದ ಕಿರಣ್ ಕೊಡ್ಗಿ ಕುಂದಾಪುರ ಕ್ಷೇತ್ರದ ಪುಣ್ಯ ಮಾಡಿದೆ. ಕೆಲವು ವರ್ಷ ಪ್ರತಾಪ್ ಶೆಟ್ಟಿ ಶಾಸಕರಾಗಿದ್ದರು, ತದನಂತರ ಶ್ರೀನಿವಾಸ ಶೆಟ್ಟರು, ಈಗ ಕಿರಣ್ ಕೊಡ್ಗಿ, ಮೂರು ಜನ ಈ ರಾಜ್ಯ ಕಂಡ ಅತ್ಯುತ್ತಮ ಶಾಸಕರು. ಯಾವುದೇ ಅಭಿಪ್ರಾಯ ಇಲ್ಲ. ಅವರ ಎದುರು ನಿಲ್ಲಕ್ಕೆ 224 ಜನ ಶಾಸಕರಲ್ಲಿ ಯಾರೂ ಇಲ್ಲ. ಅಷ್ಟೊಂದು ಪಾರದರ್ಶಕ. ಕಿರಣ್ ಕೊಡ್ಗಿಯವರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗ್ತಿದ್ದಾರೆ. ಪ್ರತಾಪ್ ಸಿಂಗ್ ಶೆಟ್ಟರು, ಶ್ರೀನಿವಾಸ ಶೆಟ್ಟರು ಅವ್ರದ್ದೇ ಆದ ಹೆಜ್ಜೆ ಗುರುತು ಇಟ್ಟು ಹೋಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಪಂಚಾಯತ್ ಮುಂದುವರಿತಿದೆ. ಖಂಡಿತ ಅವರು ಭ್ರಷ್ಟಾಚಾರ ಮಾಡಲಿಕ್ಕೆ, ತಪ್ಪು ಮಾಡಲಿಕ್ಕೆ ಖಂಡಿತ ಬಿಡುವುದಿಲ್ಲ, ಒಪ್ಪುವುದೂ ಇಲ್ಲ. ಆದರೆ ಬಂಧುಗಳೇ, ನೀವೆಲ್ಲ ಬೆಂಬಲ ಕೊಡಿ. ಈ ಪಂಚಾಯತ್ ಬಿಲ್ಡಿಂಗ್ಗೆ ವಿಜಯ ಬ್ಯಾಂಕ್ ಬರಲಿ, ಗ್ರೌಂಡ್ ಫ್ಲೋರ್ನಲ್ಲೇ ಅದು ಉದ್ಘಾಟನೆ ಆಗ್ತದೆ. ಅಶೋಕ್ ಶೆಟ್ಟಿ ನೀವು ಯಾವುದೇ ಟೈಮ್ ಸ್ವಲ್ಪ ಅಶೋಕ್ ಶೆಟ್ಟಿ ಬಂದ ಕೂಡಲೇ ಸ್ವಲ್ಪ ಇದಾಗಿದ್ದಾರೆ, ವಿಚಲಿತರಾಗಿದ್ದಾರೆ, ನನ್ನ ಮೇಲೆ ಆರೋಪ ಬಂತಲ್ಲ ಅಂತ ಬರ್ತದೆ. ಅಶೋಕ್ ಶೆಟ್ಟಿ ಇರುವುದು ಈ ರಾಜ್ಯ ಕಂಡ ಒಬ್ಬ ಪರಿಶುದ್ಧ ರಾಜಕಾರಣಿ. ಪ್ರತಾಪ್ ಚಂದ್ರ ಶೆಟ್ಟರ್ ಒಟ್ಟಿಗಿರುವುದು. ಪ್ರತಾಪ್ ಶೆಟ್ಟರು ಪರಿಶುದ್ಧ ರಾಜಕಾರಣಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಕ್ಲೀನ್ ಇಮೇಜ್, ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಪ್ರತಾಪ್ ಶೆಟ್ಟಿ. ಅವರೊಟ್ಟಿಗೆ ಇರುವುದು, ಅವರೊಟ್ಟಿಗೆ ಇರುವ ಅಶೋಕ್ ಶೆಟ್ಟರು ಭ್ರಷ್ಟಾಚಾರ ಮಾಡಬೇಕಾದ್ರೆ ಅವರ ಎದೆ ಗುಂಡಿಗೆ ಎಷ್ಟು ಕಟ್ಟಿರ್ಬೇಕು ಅಲ್ಲ, ನಾವು ಆಲೋಚನೆ ಮಾಡಬೇಕಲ್ಲ. ಅಶೋಕ್ ಶೆಟ್ಟರು ಯಾರೊಟ್ಟಿಗಿದ್ದಾರೆ? ಬೇರೆ ಒಬ್ಬ ಲಫಡ MLAಗಳೊಟ್ಟಿಗೆ ಇವರು ಲಫಡ ಮಾಡ್ತಾರೆ ಅಂತ ಹೇಳ್ಬೋದು. ಆದರೆ ಪ್ರತಾಪ್ ಶೆಟ್ಟರು ಆಗಲ್ಲ. ಅತ್ಯಂತ ಪರಿಶುದ್ಧ ರಾಜಕಾರಣಿ, ಈ ರಾಜ್ಯದಲ್ಲಿ ಕಂಡಂಥ ಧೀಮಂತ ವ್ಯಕ್ತಿ. ಅಂಥವರೊಟ್ಟಿಗೆ ಇರುವವರು ಅಶೋಕ್ ಶೆಟ್ಟರು. ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಈ ಪಾಪ 4 ಲಕ್ಷ ದಂಡ ಕಟ್ಟಿದ್ದಾರೆ, ಅವ್ರು ಯಾರು ಕೊಡುದು ಅಲ್ಲ? ಅಲಿಗೇಷನ್ ಮಾಡಿ ಕೂಡ ಕಟ್ಟಿದ್ದಾರೆ ಅವರು. ಆಚೆ ಈಚೆ ನೋಡಲೇ ಇಲ್ಲ, ಹೋಗಿ 3,70,000 ಎಷ್ಟು ಕಟ್ಟಿದ್ದಾರೆ.